ಆತ್ಮೀಯರೇ, ಇವತ್ತು ನಮ್ಮ ಜೊತೆ ಆಲ್ವಿನ್ ಮೋನಿಸ್ ರವರು ಇದ್ದಾರೆ. ಕಳೆದ 14 ವರ್ಷಗಳಿಂದ ಅವರು ಸರಿಸುಮಾರು 14 ವರ್ಷ ಇಸ್ರೇಲ್ನಲ್ಲಿ ತಮ್ಮ ವೃತ್ತಿ ಜೀವನವನ್ನು ಮಾಡಿ ಕಳೆದ 3 ವರ್ಷಗಳಿಂದ ನಮ್ಮ ಊರಿಗೆ ಬಂದು ಈ ಭಾಗದಲ್ಲಿರುವಂಥ ಎಲ್ಲ ಗಿಡಗಳನ್ನು ನೋಡಿದರೆ ಈ ಕಳೆದ 3 ವರ್ಷಗಳ ಹಿಂದೆ ಈ ಅಡಿಕೆ ಗಿಡಗಳನ್ನು ನೆಟ್ಟು ಕೃಷಿ ಜೀವನವನ್ನು ಪ್ರಾರಂಭಿಸಿದಂತಹ ಒಬ್ಬ ಉತ್ತಮ ಕೃಷಿಕ ಆಲ್ವಿನ್ ಮೋನಿಸ್ರವರು ನಮ್ಮ ಜೊತೆ ಇದ್ದಾರೆ. ಆಲ್ವಿನ್ ಮೋನಿಸ್ರವರು ಕಳೆದ 3 ವರ್ಷ ಅಂದರೆ ಅದಕ್ಕಿಂತ ಮುಂಚಿನ 14 ವರ್ಷಗಳು ಅವರು ಇಸ್ರೇಲ್ನಲ್ಲಿದ್ದರು. ಇವಾಗ 3 ವರ್ಷಗಳಿಂದ ಕೃಷಿಯನ್ನು ಮಾಡಿ ಅಡಿಕೆ ಗಿಡಗಳನ್ನು ನೆಟ್ಟು ಇವತ್ತು ಹಚ್ಚ ಹಸಿರಿನಿಂದ ಕೂಡಿದಂತಹ ಒಂದು ಅಡಿಕೆ ತೋಟ ನಮಗೆ ಕಾಣಲಿಕ್ಕೆ. ಆತ್ಮೀಯ ಸಹಕಾರಿ ಬಂಧುಗಳೇ, ಇವತ್ತು ನಾವು ಆಲ್ವಿನ್ ಮೋನಿಸ್ ಇವರ ತೋಟದಲ್ಲಿದ್ದೇವೆ. ನಮ್ಮ ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘದ ಪಕ್ಕದ ಇನ್ನೊಂದು ಸಹಕಾರಿ ಸಂಘ ಪಡಂಗಡಿ ಸಹಕಾರಿ ಸಂಘದ ಸದಸ್ಯರವರು. ಆದರೆ ಪಡಂಗಡಿ ಸಹಕಾರಿ ಸಂಘ ಮತ್ತು ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘದ ಬಾರ್ಡರ್ ಲೈನ್ನಲ್ಲಿ ಅವರ ತೋಟ ಮತ್ತು ಅವರ ವಾಸವಾಗಿದ್ದಾರೆ. ಸೊ ಈ ಭಾಗದಲ್ಲಿ ಒಂದು ದೊಡ್ಡ ಕೃಷಿಕರವರು. ಸರಿ ಸುಮಾರು ಒಂದು 2000 ಹತ್ತಿರ ಹತ್ತಿರ ಅಡಿಕೆ ಗಿಡಗಳನ್ನು ಸಾಕಿ ಅಡಿಕೆ ಕೃಷಿಯನ್ನು ತನ್ನ ವೃತ್ತಿ ಜೀವನವನ್ನು ಮಾಡಿಕೊಂಡಂಥ ಒಬ್ಬ ಉತ್ತಮ ಕೃಷಿಕ ಅಂತ ಹೇಳ್ಬೋದು. ಸೊ ಇವತ್ತು ನಾವು ಆಲ್ವಿನ್ ಮನೇಶ್ರವರ ಜೊತೆ ನಮ್ಮ ಸಾವಯವ ಗೊಬ್ಬರವನ್ನು ಅವರು ಉಪಯೋಗ ಮಾಡಿದ ನಂತರ ಯಾವ ರೀತಿಯಲ್ಲಿ ಅವರಿಗೆ ಹಲವಾರು ಪ್ರಯೋಜನಗಳಾಯಿತು ಮತ್ತು ಯಾವ ರೀತಿಯಲ್ಲಿ ಇನ್ನೂ ಬೇರೆ ಕೃಷಿಕರಿಗೆ ಯಾವ ರೀತಿಯಲ್ಲಿ ಅವರು ಉತ್ತೇಜನ ಕೊಡಲಿಕ್ಕಿದ್ದಾರೆ, ಆ ದೃಷ್ಟಿಯಲ್ಲಿ ಮಾತಾಡಲಿಕ್ಕೆ ನಾವು ಆಲ್ವಿನ್ ಮೋನಿಸ್ ರವರ ಜೊತೆ ಇದ್ದೇವೆ. ಆಲ್ವಿನ್ ಸರ್, ತಮಗೆ ಸ್ವಾಗತ. ಅದೇ ಜೊತೆ ಹಾಗೆಯೇ ನಮ್ಮ ಸಾವಯವ ಗೊಬ್ಬರ ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಸಹಕಾರ ಸಂಘಗಳಿಗೆ ವಿಶ್ರುತ ಕಂಪನಿಯ ಎಕ್ಸಿಕ್ಯೂಟಿವ್ ಕವಿತರವರು ಕೂಡ ಇದ್ದಾರೆ. ಕವಿತಾ ಮೇಡಮ್, ನಿಮಗೂ ಕೂಡ ಸ್ವಾಗತ. ಸೊ ಆಲ್ವಿನ್ ಮೋನಿಸ್ ರವರೇ, ಇವಾಗ ನಿಮ್ಮ ಈ ಒಂದು ತೋಟ ನೋಡುವಾಗಲೇ ತುಂಬಾ ಖುಷಿ ಆಗ್ತಾ ಉಂಟು. ಎಷ್ಟು ಹಳೆ ವರ್ಷದ್ದು ಈ ಗಿಡಗಳು?
ಮೊಟ್ಟ ಮೊದಲಾಗಿ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಜಾನ್ ಮೆಂಡನ್ಸ್ ಅವರಿಗೆ ನಾನು ಸ್ವಾಗತ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಎಲ್ಲ ರೈತರ ಮೇಲೆ ಅವರ ಮೇಲೆ ಪ್ರೀತಿ ಇಟ್ಟು ಆ ಗೊಬ್ಬರದಿಂದ ಏನು ಪ್ರಯೋಜನ ಉಂಟಾ ಇಲ್ವಾ ಎಂಬ ವಿಮರ್ಶೆ ಮಾಡಲಿಕ್ಕೆ ಅವರು ತೋಟದೊಳಗೆ ತೆರಳಿದ್ದಾರೆ. ಇವತ್ತು ಕೂಡ ಇಲ್ಲಿ ಬಂದಿದ್ದಾರೆ. ನಮಗೆ ತುಂಬ ಸಂತೋಷ, ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಪ್ರಥಮವಾಗಿ 3 ವರ್ಷ ಆಯ್ತು ಸರ್ ಇದು ಗಿಡ ನೆಟ್ಟು.
ಕೇವಲ 3 ವರ್ಷ ಆಯ್ತಲ್ಲ?
3 ವರ್ಷ ಆಯ್ತು. 22ನೇ ಇಸುವೆಯಲ್ಲಿ ಮೇ ತಿಂಗಳಲ್ಲಿ ನೆಟ್ಟದ್ದು.
ಹ್ಮ್ ಹ್ಮ್
ನೆಡುವಾಗ ಮಾತ್ರ ಒಂದನೇ ನೀರ್ದು ಗಿಡ ಇತ್ತು, ದೊಡ್ಡದಿತ್ತು.
ಹ್ಮ್ ಹ್ಮ್ ಹ್ಮ್
ಹೌದು, ಇದು ಸೈಗನ್ ಗಿಡ, ಆಚೆ ಗಿಡ ನಮ್ದು ಮಂಗಳ.
ಹ್ಮ್
ಅದು ಮತ್ತೆ ಅದೇ ನಾನು ಮೊದಲು ಇದು ರಾಸಾಯನಿಕ ಗೊಬ್ಬರವನ್ನು ಬಳಸ್ತಾ ಇದ್ದೆ. ಕಳೆದ ಈ ಫೆಬ್ರವರಿ ತಿಂಗಳಲ್ಲ ನೀವು ಬಂದು ಕವಿತಾ ಅವರು ಹೇಳಿದರು, ಇಂಥ ಇಂಥ ಒಂದು ಗೊಬ್ಬರ ಉಂಟು, ಈ ಗೊಬ್ಬರ ಉಪಯೋಗಿಸ್ತಾರಿಂದ ಇಂಥ ಎಲ್ಲ ಕೃಷಿಗೆ ಹಾಗೂ ತರಕಾರಿ ಗಿಡ ಮೊದಲು ಹೇಗಿತ್ತು ಹೀಗೆ ಹೇಗಿತ್ತು ನೋಡಿ ನೋಡಿ ಅಂತ ಅವರು ಹೇಳಿದರು.
ಹೌದು ಸರ್.
ಮತ್ತೆ ನಾನು ಮಡಂತ್ಯರಿಗೆ ಹೋಗುವ ತೆರಳುವಾಗ ಅಲ್ಲಿ ಜನ್ನ ಡೇನಿಸ್ ಮಸ್ಕರೆನಸ್ ಅಲ್ಲಿ ಅವರು ಅಂಗಡಿಯಲ್ಲಿ ಇದ್ದರು, ಅವರು ಕೂಡ ಹೇಳಿದ್ರು ತುಂಬ ಸೇಲ್ ಆಗ್ತಾ ಉಂಟು. ಹಾಗಾದರೆ ನೋಡುವ, ನಾವು ಕೂಡ ಟ್ರೈ ಮಾಡುವ, ನಮ್ಮದು ಗಿಡ ಹೇಗೆ, ನಾನು ಈ ಗಿಡ ಒಂದು ನೆಟ್ಟದ್ದು, ಇದೊಂದು ಗಿಡವನ್ನು ಒಳ್ಳೆ ರೀತಿಯ ತರಬೇಕು ಅಂತ ನನಗೆ ಒಂದು ಆಸೆ ಇತ್ತು. ಮೊದಲು ನಾನು ಚಿಕ್ಕ ಗಿಡ ಇರುವಾಗ ಆ ಕೆದ್ದಲಿಕೆ ಭಟ್ರವ್ರದ್ದು ವಿನ್ನರ್ ಆಗಾಗ ತಿಂಗಳಿಗೆ ಆಗ ಕೆಜಿಗೆ 120 ರೂಪಾಯಿ ಅದನ್ನೇ ಹೆಚ್ಚಾಗಿ ಬಳಸ್ತಿದ್ದೆ. ಆಮೇಲೆ ಇವರು ಹೇಳಿದ್ದಕ್ಕೆ ನಾನು 30 ಗೋಣಿ ಖರೀದಿಸಿದ್ದೇನೆ, 3 ಬಗೆಯದ್ದು ಈಟದು 3 10 10 ಗೋಣಿ, ಅದನ್ನು ಮಿಕ್ಸ್ ಮಾಡಿ ಒಂದೊಂದು ಕೆಜಿ ಹಾಗೆ ಕೊಟ್ಟಿದ್ದೇನೆ.
ಓ
ಆಮೇಲೆ ಈ ಸಲ ನೋಡುವಾಗ ನನಗೆ ಒಳ್ಳೆಯ ಒಂದು ಗಿಡ ಒಂದು ಲಕ್ಷಣವಾಗಿ ಕಾಣ್ತಾ ಉಂಟು.
ಹ್ಮ್
ನನಗೆ ಅದೊಂದು ಸಂತೋಷವಾಗಿದೆ. ಈ ಗೊಬ್ಬರದಿಂದ ಏನು ಪ್ರಯೋಜನ ಉಂಟಂತ ನಾನು ತುಂಬ ಜನಕ್ಕೆ ಹೇಳಲಿಕ್ಕೂ ಹೇಳಿದ್ದೇನೆ ಸುತ್ತಮುತ್ತ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತೊಂದು ನನ್ನದು ಮಾವಿನ ಒಂದು ಗಿಡ ಇತ್ತು, ಅದು ಕೂಡ ತುಂಬ ಡಲ್ ಆಗಿತ್ತು.
ಹ್ಮ್
ಅದಕ್ಕೆ 2 ಸಲ ಕೊಟ್ಟೆ, ಆಮೇಲೆ ಸ್ವಲ್ಪ ಅದು ಚಿಗುರಿ ಒಳ್ಳೆ ಬಂದಿದೆ ಆ ಗಿಡ ಕೂಡ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಗೊಬ್ಬರದಿಂದ ಒಮ್ಮೆಲೆ ಏನು ರಿಸಲ್ಟ್ ಅಲ್ಲ, ಆದರೆ ಹಂತ ಹಂತವಾಗಿ ಸಿಗ್ತದೆ ಅಂತ ನನಗೆ ಒಂದು ಆಸೆ.
ಹೌದು.
ನನಗೀಗ ಸೆಪ್ಟೆಂಬರ್ ತಿಂಗಳಲ್ಲಿ ಪುನಃ ನಾನು ಹಾಕ್ತೇನೆ.
ಹ್ಮ್
ಮತ್ತೆ ರಾಸಾಯನಿಕ ಗೊಬ್ಬರ ಬಳಸುವಾಗ ಮೊದಲು ಏನು ಸುಣ್ಣ ಅಂತ ಹಾಕ್ಬೇಕಂತ ಹೇಳ್ತಾರೆ. ಈ ಗೊಬ್ಬರ ಹಾಕುವಾಗ ಮೊದಲು ಸುಣ್ಣ ಎಲ್ಲ ಹಾಕ್ಬೇಕಾ?
ಇಲ್ಲ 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 ಇಲ್ಲ, ಡೈರೆಕ್ಟ್ ಹಾಕಿ ಸರ್.
ಏನಿಲ್ಲ, ಇದನ್ನೇ ಡೈರೆಕ್ಟ್ ಆಗಿ ಕೊಡ್ಬೋದು.
ಒಂದು ಹಳೆಯ ಗಿಡ ಆದರೆ ಅದು ನೀವು ರಾಸಾಯನಿಕವನ್ನೇ ಬಳಸ್ತಾ ಇದ್ರೆ ಒಮ್ಮೆಲೆ ಸ್ಟಾಪ್ ಮಾಡಬಾರ್ದು.
ಹಾ,
ಅದು 50-50% ಹಾಗೆ ಯೂಸ್ ಮಾಡಬೇಕಂತ.
ಆಯ್ತಾಯ್ತು. ಅದು ಇದಕ್ಕೆ ಚಿಕ್ಕ ಗಿಡವೇ ಇರುವಾಗ ಮಾತ್ರ ನೆಟ್ಟು ನಾವು ಸ್ವಲ್ಪ ಸ್ವಲ್ಪ ತಿಂಗಳು ತಿಂಗಳಿಗೆ ಯಾವ ಇದು ವಿನ್ನರ್ ಅಂತ ಅದು ಮಾತ್ರ ಹಾಕಿದ್ದೆವು.
10.
ಹಾಕಿದ್ದು
ಮತ್ತೆ ಈ ಸಲ ಒಂದು ವರ್ಷ ಆಯ್ತು ಇದಕ್ಕೆ ರಾಸಾಯನಿಕ ಗೊಬ್ಬರ ನಾವು ಹಾಕ್ಲೇ ಇಲ್ಲ.
ಬರೀ ಸಾವಯವ ಗೊಬ್ಬರನೇ ನೀವು ನವೆಂಬರ್ ಅಲ್ಲಿ ಹಾಕಿದಿರಿ, ಮಾರ್ಚ್ ಅಲ್ಲಿ ಹಾಕಿದಿರಿ.
ಹಾಕಿದ್ದು ಮೊನ್ನೆ ಮಾರ್ಚಲ್ಲಿ ಹಾಕಿದ್ದು,
ಮಾರ್ಚ್ ಅಂತ ಹೇಳಿದ್ರೆ ಇವಾಗ March, April, May, June, July, so 4 ತಿಂಗಳಲ್ಲೇ ನಿಮಗೆ ಅದ್ಭುತವಾಗಿರುವಂತಹ ಒಂದು ರಿಸಲ್ಟ್ ಸಿಕ್ಕಿದೆ.
ಹೌದು ಸಿಕ್ಕಿದೆ. ಹೌದು
ನೀವು ಇವಾಗ ಈ ಮಾರ್ಚ್ ತಿಂಗಳ ನಂತರ ಬಹುಶಃ ಎಲ್ಲ ಕಡೆ ನಾವು ಎಲೆ ಚುಕ್ಕಿ ರೋಗ ಒಂದು ಸಿಕ್ಕಾಪಟ್ಟೆ ಬಾಧೆ ಆಗ್ತಾ ಇತ್ತು.
ಹೌದು
ಎಲೆ ಚುಕ್ಕಿ ರೋಗ, ನಂತರ ಈ ಹಳದಿ ರೋಗ, ಮಂಜಲ್ ರೋಗ ಅಂತ ಹೇಳ್ತಾರೆ, ಮುಂಡು ಸಿರಿ.
ಹೌದೌದು, ಮುಂಡು ಸಿರಿ. ಹೌದು, ಗಿಡ ತುಂಬಾ ಸಾವಿದೆ,
ಆ ರೋಗ ನಿಮ್ಮ ತೋಟಕ್ಕೆ ಬಾಧ ಆಗಿತ್ತಾ?
ತುಂಬಾ ಆಗಿತ್ತು ನೋಡಿ. ಈಗ ಆಚೆ ನೋಡುವಾಗ ನೀವು ತುಂಬಾ ಗಿಡಗಳು ನಾನು ನೆಟ್ಟು, ಎಷ್ಟೋ ಗಿಡಗಳು ನೆಟ್ಟು ಪುನಃ ನೆಟ್ಟಿದ್ದೇನೆ, ಚಿಕ್ಕ ಉಂಟು ನೋಡಿ.
ಹ್ಮ್ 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 ಹ್ಮ್
ಆದ್ರೆ ಈಗ ಈ ಸಲ ನನಗೆ ಅಂಥದ್ದು ಏನು ಕಂಪ್ಲೇಂಟ್ ಇಲ್ಲ.
ಆದ್ರೆ ಈ ಗೊಬ್ಬರ ಹಾಕಿದ ನಂತರ ನಿಮಗೆ ಅಂತದ್ದು ಯಾವುದು ನಿಮಗೆ ಪ್ರಾಬ್ಲಮ್ ಇಲ್ಲ.
ಹಾಕಿದ ನಂತರ ಯಾವುದೋ ಪ್ರಾಬ್ಲಮ್ ಇಲ್ಲ ಅಂತ ಕಾಣಿಸ್ತಾ ಉಂಟು. ಹೌದು
ಅದೇ ಬಹಳ ಚಂದ ಕಾಣ್ತಾ ಉಂಟು. ನಾನೊಂದು ಈ ಗೊಬ್ಬರ ಹಾಕಿದ್ದು ಒಂದಷ್ಟು ತೋಟಗಳಿಗೆ ಹೋದೆ.
ಹೌದು ಹೌದು ಸರ್,
ಈಗ ನಿಮ್ದು ನಮ್ಮ ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಬರದಿದ್ರು ಕೂಡ ನಮ್ಮ ಭಾಗದ ಗಡಿ ಭಾಗದಲ್ಲೇ ನೀವು ಬರುವುದರಿಂದ ನಮ್ಮ ಸೊಸೈಟಿಯಿಂದ ನೀವು ಆ ಒಂದು ಸಾವಯವ ಗೊಬ್ಬರ ಕೊಂಡೋಗುತ್ತೆ ನಮಗೆ ಒಂದು ಹೆಮ್ಮೆ.
ಹೌದು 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 ಸರ್,
ಸೊ ನಮ್ಮ ಭಾಗದ ಈ ಭಾಗದ ಎಲ್ಲ ಕೃಷಿಕರಿಗೆ ಒಂದು ಒಳ್ಳೆ ಸಂದೇಶ ಕೊಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕಡೆಯಿಂದ ಕೂಡ ಆಗ್ತಾ ಉಂಟು.
ಹೌದು ಹೇಳಿದ್ದೇನೆ, ತುಂಬ ಜನ
ಅದೇ ದೃಷ್ಟಿಯಲ್ಲಿ ಇವಾಗ ನೋಡಿ, ನಿಮ್ಮ ಕೇವಲ 3 ವರ್ಷದ ಗಿಡ ನೀವು ಯಾವ ರೀತಿಯಲ್ಲಿ ಇದನ್ನು ಪಾಲನೆ ಪೋಷಣೆ ಮಾಡಿದಂತ ಹೇಳಿದ್ರೆ ಕೇವಲ ಇದರ ರಿಸಲ್ಟ್ ಫಸಲು ನೋಡಿಯೇ ಇದರದೊಂದು ಗೊತ್ತಾಗ್ತಾ ಉಂಟು ಯಾವ ರೀತಿಯಲ್ಲಿ ನೀವು ಇದನ್ನೊಂದು ಒಂದು ಮಕ್ಕಳ ರೀತಿಯಲ್ಲಿ ನೀವು ಇದನ್ನು ಪಾಲನೆ ಪೋಷಣೆ ಮಾಡಿದ್ದೀರಿ.
ಹೌದು ಹೌದು ಮಾಡಿದ್ದೇನೆ. ಹೌದು,
ಸೊ ಆ ದೃಷ್ಟಿಯಲ್ಲಿ ನೀವು ಈ ಸತಿ ಹಾಕಿದಿರುವಂತಹ ಈ ಸಾವಯವ ಗೊಬ್ಬರ ನಿಮಗೆ ಹಾಕ್ಲಿಕ್ಕೆ ಒಂದು ಇನ್ಸ್ಪಿರೇಷನ್ ಅಂತ ಇರುತ್ತೆ.
ಖಂಡಿತ. ಹೌದು
ಹೇಗೆ ಅಂದ್ರೆ, ಒಂದು ಯಾರಾದ್ರೂ ಬಂದು ಈಗ ಇಂಥ ಎಕ್ಸಿಕ್ಯೂಟಿವ್ 1000 ಮಂದಿ ಬರ್ತಾರೆ, ಈಗ ಬರ್ತಾರೆ, ಅದು ಹಾಕಿ ಇದು ಹಾಕಿ ಅಂತ ಹೇಳ್ತಾರೆ, ನಂತರ ಅವರು ನಿಮ್ಮ ಸುದ್ದಿಗೆ ಇರಲ್ಲ.
ಹೌದು ಹೌದು, ಅದು ಹಾಕಿ ಇದು ಹಾಕಿ ಸಾಯಿಲ್ ಹಾಕಿ ಅದು ಹಾಕಿ ಅಂತ ಇರಲ್ಲ.
ಆದ್ರೆ ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದ ಮೇಲೆ ನಮ್ಮ ಕೃಷಿಕರಿಗೆ ನಮ್ಮ ಸಹಕಾರಿ ಸಂಘ ಅಂತ ಹೇಳಿದ್ರೆ ಕೃಷಿಕರ ಬೆನ್ನೆಲುಬಾಗಿರೋ ನಿಂತಿರುವಂತ ಒಂದು ನಮ್ಮ ಸಂಘ.
ಹೌದು ನೋಡಿ, ಅದೇ ಸಂತೋಷ. ಹೌದು ಹೌದು, ಇಷ್ಟು.
ಸೊ ಆ ಸೊಸೈಟಿಯದ ಹಿತದೃಷ್ಟಿಯಿಂದ ಮತ್ತು ಕೃಷಿಕರ ಹಿತದೃಷ್ಟಿಯಿಂದ ನಾನು ನಿಮ್ಮನ್ನು ಸಂಪರ್ಕ ಮಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಕೂಡ ಹೇಳಿದೆ, ನೀವು ಬರಬೇಕು, ನಮಗೆ ನೇರ ನೇರವಾಗಿಯೇ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬೇಕು.
ಹೌದು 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 ಹೌದು
ಕೃಷಿಕರು ಮತ್ತು ನೀವು ಇಬ್ಬರು ಜೊತೆ ಜೊತೆಗೆ ನಿಂತು ಅವರು ಏನ್ ಫೀಡ್ಬ್ಯಾಕ್ ಕೊಡ್ತಾರೆ ಆವಾಗ ನಂತರ ಪುನಃ ನಾವು ಸೊಸೈಟಿಯಲ್ಲಿ ತೆಗೆದುಕೊಳ್ತೇವೆ, ಇಲ್ಲಾಂದ್ರೆ ನಾವು ಇದನ್ನು ತೆಗೆದುಕೊಳ್ಳುವುದಿಲ್ಲ ಎಂಬ ಸ್ಪಷ್ಟ ಸಂದೇಶ ಅವರು ಕೊಟ್ಟಿದ್ದೆ.
ಹೌದು ಹೌದು
ಸೊ ಇವತ್ತು ಒಂದಷ್ಟು ಭಾಗಕ್ಕೆ ಹೋಗಿದ್ದೆ, ಮೊನ್ನೆ ಕೂಡ ಹೋಗ್ತಾ ಇದ್ದೆ.
ಹೌದು ಹೌದು ಹೌದು
ಸೊ ಇವತ್ತು ನಮಗೆ ನಿಮ್ಮಂತವರು ಸಿಕ್ಕಿದಾಗ ಬಹಳ ಖುಷಿ ಆಗ್ತಾ ಉಂಟು. ಅಂತ ಹೇಳಿದ್ರೆ ಇಂಥ ರಾಸಾಯನಿಕದಿಂದ ನಾವು ಸಾವಯವಕ್ಕೆ ಬರುವಂತಹ ಸಂದರ್ಭದಲ್ಲಿ ಸಾವಯವ ಗೊಬ್ಬರದ ಮುಖಾಂತರ ಕೂಡ ಯಾವ ರೀತಿಯಲ್ಲಿ ಅದ್ಭುತವಾಗಿರುವಂತಹ ರಿಸಲ್ಟ್ ಸಿಗ್ತದೆ ಅಂತ ಆಲ್ವಿನ್ ಅವರೇ ನೀವು ಹೇಳ್ತಾ ಇದ್ದೀರಿ.
ಬರೋದು. ಹೌದೌದು.
ನಿಮಗೆ ಮನವರಿಕೆ ಹೇಗೆ ಆಯಿತು, ಇದನ್ನು ಹಾಕಬೇಕು ಅಂತ ಹೇಗೆ ನಿಮ್ಗೆ ಅನ್ನಿಸಿತು?
ಅದೇ ನಾನು ರಾಸಾಯನಿಕ ಮೊದಲಿಂದ ಹೇಳ್ತಾ ಇದ್ದೆ, ರಾಸಾಯನಿಕನ ಹೆಚ್ಚು ಬಳಸಬಾರ್ದು, ನಾವು ಸಾವಯವ ಗೊಬ್ಬರವನ್ನೇ ಬಳಸಬೇಕು. ಆ ಟೈಮಲ್ಲಿ ಇವರು ಬಂದರು. ಆದರೆ ಒಮ್ಮೆಲೆ ಬಂದು ಹೇಳುವಾಗ ನಮಗೆ ನಂಬಲಿಕ್ಕೆ ಆಗುದಿಲ್ಲ.
ನಂಬಲಿಕ್ಕೆ ಆಗುದಿಲ್ಲ.
ಒಮ್ಮೆಲೆ ತುಂಬ ಜನ ಬರ್ತಾರೆ, ಆ ಗೊಬ್ಬರ ಈ ಗೊಬ್ಬರವನ್ನು ಹಾಕಿ ಅಂತ.
ಹೌದು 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 ಹೌದು.
ಆದ್ರೆ ಅವ್ರು ತುಂಬ ಫೋಟೋ ಎಲ್ಲ ತೋರಿಸಿದ್ರು. ಮೊದಲು ನಾನು ಈ ಗಿಡಕ್ಕೆ ಇಷ್ಟೆಲ್ಲ ಹಾಕಿ ಆದರೂ ಯೂಸ್ ಮಾಡಿದ್ದೆ, ಅವರೆಲ್ಲ ಫೋಟೋ ಎಲ್ಲ ತೋರಿಸಿದ್ರು.
ನನ್ನ ಮನೆಯಲ್ಲಿ ಯೂಸ್ ಮಾಡಿದ್ದೀನಿ.
ಮತ್ತೆ ಮೀನಿನ ಗೊಬ್ಬರ ಅಂತ ಹೇಳಿ, ಮೀನು ಒಂದು ಹೆಲ್ತಿ, ಮನುಷ್ಯನಿಗೆ ಕೂಡ ಮೀನು ತಿಂದ್ರೆ ಒಳ್ಳೆ ಹೆಲ್ತಿ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹೌದು
ಕ್ಯಾಲ್ಸಿಯಂ ಹೇರಳವಾಗಿದೆ,
ಆಗ್ತದೆ. ಹೌದು, ಮೀನಿನ
ಹೌದು ಹೌದು.
ಕ್ಯಾಲ್ಸಿಯಂ.
ತ್ಯಾಜ್ಯದಿಂದ ಆಗುವ ಗೊಬ್ಬರ ಅಂದ್ರೆ ಇದಕ್ಕೆ ಏನು ಸೈಡ್ ಎಫೆಕ್ಟ್ ಬರ್ಲಿಕ್ಕಿಲ್ಲ, ಒಳ್ಳೇದು ನೋಡುವ ಒಮ್ಮೆ ಟ್ರೈ ಮಾಡುವಂತ ನಾನು ಹಾಗೆ ಖರೀದಿಸಿದ್ದು ಆ ಗೊಬ್ಬರವನ್ನು.
ಹ್ಮ್ ಹ್ಮ್ ಹ್ಮ್
ಹಾಕಿದ ಮೇಲೆ ನನಗೆ ಈಗ ಇನ್ನೂ ಪುನಃ ಹಾಕ್ಬೇಕಂತ ನನಗೆ ಮನಸ್ಸಲ್ಲಿ ಉಂಟು.
ಮನಸ್ಸಲ್ಲಿ ಉಂಟು. ಇವಾಗ ನೀವು ಏಪ್ರಿಲ್ ಅಲ್ಲಿ ಹಾಕಿದ್ರಿ, ಸೆಕೆಂಡ್ ರೌಂಡ್ ನೀವು ಗೊಬ್ಬರ ಹಾಕುವಂತದ್ದು ಟೈಮ್ ಯಾವಾಗ?
ಹೌದು ಹೌದು,
ಅಂದ್ರೆ ಈ ಸತಿ ಸಿಕ್ಕಾಪಟ್ಟೆ ಮಳೆ ಆಯ್ತು.
ಸೆಪ್ಟೆಂಬರ್ ಮಳೆ ಇತ್ತು. ಹೌದು
ಮಳೆ ಆದ್ರೂ ಕೂಡ ನಿಮ್ದರಲ್ಲಿ ಈ ಉರುವೆ ಅಂತ ಹೇಳ್ತಾರೆ, ಅದೇನಾದ್ರೂ ಬಿದ್ದಿದೆಯಾ?
ಹೌದು ಹೌದು. ಇಲ್ಲ, ಇದು ಪ್ರಥಮವಾಗಿ ಬಂದಂತ ಫಸಲು ಈ ಸಲ ಏನು ಬೀಳಲಿಲ್ಲ, ಯಾವುದು ಮರದಲ್ಲಿ ಇಲ್ಲಿ ಬೀಳಲಿಲ್ಲ.
ಹಾ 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 ಬೀಳಲಿಲ್ಲ.
ನಾನು ದೊಡ್ಡ ಅಡಿಕೆ ಗಿಡಕ್ಕೆ ಮಾತ್ರ ನಾನು ಹಾಕ್ಲಿಲ್ಲ, ಅದು ಅದರಲ್ಲಿ ಮಾತ್ರ ಬೀಳ್ತಾ ಉಂಟು.
ಹ್ಮ್ ಹ್ಮ್
ನಾನು ಅದಕ್ಕೆ ರಾಸಾಯನಿಕ ಗೊಬ್ಬರ ಹೆಚ್ಚಾಗಿ ಬಳಸಿದ್ದು, ಬೀಳ್ತಾ ಉಂಟು,
ಅದರಲ್ಲಿ ಬೀಳ್ತಾ ಉಂಟು. ಆದ್ರೆ ಈ ಚಿಕ್ಕ ಗಿಡಗಳಲ್ಲಿ ಬಂದಂತ ಫಸ್ಟ್ ಪ್ರಥಮ ಫಸಲಾದ್ರೂ ಕೂಡ ನಿಮ್ಗೆ ನಲ್ಲಿ ಬೀಳಲಿಲ್ಲ.
ಬೀಳಲಿಲ್ಲ, ಎಲ್ಲೋ ಬಿದ್ದದ್ದು ಬೀಳಲಿಲ್ಲ.
ಅಂದ್ರೆ ಉರುವೆ ಅಥವಾ ನಲ್ಲಿ ಅಂತ ಹೇಳ್ತಾರೆ.
ಹೌದೌದು, ಬೀಳಲಿಲ್ಲ.
ಸೊ ಅದು ಈ ಸತಿ ಕೂಡ ಬೀಳಲಿಲ್ಲ. ಅಂದ್ರೆ ಒಳ್ಳೆ ರಿಸಲ್ಟ್ ಉಂಟಂತ ಲೆಕ್ಕ ಅದರದ್ದು.
ಹೌದು, ಲೆಕ್ಕ.
ಅಂದರೆ ಬೇರೆಯವರು ಕೂಡ ಹೇಳಿದರು ನಮಗೆ ಈ ಸತಿ ಕೂಡ ನಮ್ಮದ್ರಲ್ಲಿ ಈ ನಲ್ಲಿ ಮೇನ್ ಇಂಥ ಮಳೆ ಇದ್ರೂ ಕೂಡ ಇದು ಬೀಳ್ತಾ ಇಲ್ಲ, ಎಲ್ಲಿ ಕೂಡ ಬೀಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು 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 ಬೀಳ್ತಾ ಇಲ್ಲ ಯಾವುದು ಗಿಡದ್ದು. ಈಗ ಅಲ್ಲೆಲ್ಲ ಫಸಲೆಲ್ಲ ಉಂಟು. ಹೌದು ಹೌದು
ಸೊ ಅದೊಂದು ಒಳ್ಳೆ ಉತ್ತಮ ಒಂದು ಎಂತ ಸಂದೇಶ, ಒಳ್ಳೆ ರಿಸಲ್ಟ್.
ಹೌದು, ಖಂಡಿತವಾಗಿ ಹೌದು.
ಸೊ ನಮ್ಮ ಈ ಭಾಗದ ಕೃಷಿಕರಿಗೆ ನೀವು ಈ ಸಾವಯವ ಗೊಬ್ಬರದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅದೇ ಇದು ನನ್ನ ಮಟ್ಟಿಗೆ ಒಳ್ಳೆಯ ಗೊಬ್ಬರ ಅಂತ ನಾನು ಹೇಳ್ತಾ ಇದ್ದೇನೆ. ನಮ್ಮ ಗರ್ಡಾಡಿಯ ಪ್ರಾಥಮಿಕ ಸಂಘದ ಅಧ್ಯಕ್ಷರ ಅಂಟೋನಿ ಅವರಿಗೆ ಕೂಡ ಇವತ್ತು ಬೆಳಿಗ್ಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ನಿಮ್ಮ ಸೊಸೈಟಿಯಲ್ಲಿ ಕೂಡ ಇದು ಟ್ರೈ ಮಾಡಿ, ಮತ್ತೆ ಅವರಲ್ಲಿ ಆಫೀಸರಲ್ಲಿ ಮಾತಾಡಿ ನಾನು ಅದನ್ನು ಮಾಡ್ತೇನೆ, ಅವರಲ್ಲಿ ಕೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಇಟ್ಟು ಆ ಗೊಬ್ಬರವನ್ನು ನಾವು ತರಲಿಕ್ಕೆ ಇದು ಅನುಮತಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಅವರು ಕೂಡ.
ಆಡಳಿತ ಮಂಡಳಿಯಲ್ಲಿ. ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೆಯ ಗೊಬ್ಬರ, ಎಲ್ಲರೂ ಬಳಸಬೇಕಂತ ನನ್ನೊಂದು ಉದ್ದೇಶ.
ಉದ್ದೇಶ.
ಹೌದು
ನೋಡಿ ಸರ್, ಇವಾಗ ನಾವು ಅಡಿಕೆ ಗಿಡಗಳಿಗೆ ನಾವು ಈ ತರದ ಗೊಬ್ಬರವನ್ನು ಉಪಯೋಗಿಸ್ತೇವೆ, ಸಾವಯವ ಗೊಬ್ಬರ.
ಹೌದು ಹೌದು
ನಾವು ಇವಾಗ ನೀವು ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಮಾವಿನ ಗಿಡ ಇತ್ತು, ಅದು ಸಾಯ್ಲಿಕ್ಕೆ ಆಗಿತ್ತು, ಅಂದ್ರೆ ಅದರಲ್ಲಿ ಯಾವುದೇ ರೀತಿಯ ಒಂದು ನಿಮಗೆ ಹೋಪ್ಸ್ ಇರಲಿಲ್ಲ.
ಹೌದು ಆಗಿತ್ತು, ನಾನು ಇರಲಿಲ್ಲ,
ಆದ್ರೆ ಈ ಗೊಬ್ಬರವನ್ನು ಎರಡು ಸತಿ ನೀವು ಒಂದು ಗಿಡಕ್ಕೆ ಹಾಕಿ, ಮಾವಿನ ಚಿಕ್ಕ ಗಿಡಕ್ಕೆ ಹಾಕಿ ನೋಡಿದ್ರಿ ನೀವು.
ನೋಡಿದ್ದೇನೆ. ಹೌದು,
ಆ ಗಿಡ ತದನಂತರ ಏನಾಯ್ತು, ಹೇಗೆ ಬದಲಾವಣೆ ಆಯ್ತು ಅದರದ್ದು?
ಸ್ವಲ್ಪ ಹಸಿರು ಹಸಿರಾಗಿ ಅದನ್ನು ನೋಡುವಾಗ ಒಂದು ಲಕ್ಷಣ ಒಳ್ಳೆದಾಗಿದೆ ಅಂತ ನನಗೆ ಕಾಣ್ತಾ ಉಂಟು ಗೊಬ್ಬರ ಹಾಕಿದ ಮೇಲೆ.
ಈ ಗೊಬ್ಬರ ಹಾಕಿದ ಮೇಲೆ.
ಹೌದು ಹೌದು, ರೋಗ ರೋಗ ಆಗಿ ಅದಕ್ಕೂ ಎಲೆ ಚುಕ್ಕಿ ರೋಗ ಹಾಗೆ ಇತ್ತು, ಕೆಂಪು ಕೆಂಪಾಗಿ.
ಅದಕ್ಕಿಂತ ಮುಂಚೆ ಅದು ಇತ್ತು.
ಆದ್ರೆ ಈಗ ಹಸಿರಾಗಿ ಹೊಸ ಚಿಗುರೆಲ್ಲ ಬಂದು ಒಂದು ಒಳ್ಳೆ ರೀತಿಯಲ್ಲಿ ಅದು ಬೆಳವಣಿಗೆ ಉಂಟು ಅಂತ ಕಾಣ್ತಾ ಉಂಟು.
ಹಾ, ಅಂದ್ರೆ ನಿಮ್ಮದರಲ್ಲಿ ಒಂದು ಮಾವಿನ ಗಿಡಕ್ಕೆ ಹಾಕಿ ನೋಡಿದ್ರಿ ನೀವು.
ಹೌದು, ಅದು
ಹಾಗಾದ್ರೆ ನಮ್ಮ ಭಾಗದಲ್ಲಿ ಇವಾಗ ನೀವು ತರಕಾರಿ ತರುವುದು ಎಲ್ಲಿಂದ?
ಮಡಂತ್ಯರಿಂದ.
ಅಂಗಡಿಯಿಂದ ಅಲ್ವಾ?
ಹೌದು ಹೌದು
ಬೇರೆ ಬೇರೆ ಅಂಗಡಿಗಳಿಂದ ನಾವು ತರಕಾರಿ ತರ್ತೇವೆ.
ಹೌದು,
ಆದ್ರೆ ಆ ತರಕಾರಿಯಲ್ಲಿ ಯಾವ ರೀತಿಯ ಕೆಮಿಕಲ್ ಎಲ್ಲ ಹಾಕ್ತಾರಂತ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದೌದು,
ಇದು ಎಲ್ಲರೂ ಹೇಳ್ತಾರೆ, ಎಲ್ಲರೂ ಎಲ್ಲ ತರಕಾರಿಗಳಿಗೆ ಕೆಮಿಕಲ್ ಹಾಕ್ತಾರೆ ಇವಾಗ ಅಂತ.
ಹೌದೌದು
ಸೊ ಈ ರಾಸಾಯನಿಕ ಜೀವನದಿಂದ ಮುಕ್ತವಾಗಿ ನಾವು ಈ ಸಾವಯವ ಜೀವನಕ್ಕೆ ಬರಲಿಕ್ಕೆ ನಾವು ಮನೆಯಲ್ಲಿ, ನಿಮ್ದೆಲ್ಲ ಇಷ್ಟಿಷ್ಟು ದೊಡ್ಡದು ತೋಟ ಇರುವಾಗ ನೀವು ಮನೆಯಲ್ಲಿ ಈ ಸಾವಯವ ಗೊಬ್ಬರವನ್ನು ಉಪಯೋಗಿಸಿ ಮನೆಯ ಖರ್ಚಿಗೆ ಮಾತ್ರ, ಮಾರ್ಲಿಕ್ಕೆಲ್ಲ, ಕೇವಲ ಮನೆಯ ಖರ್ಚಿಗೆ ಮಾತ್ರ ಉತ್ತಮವಾದಂಥ ಕುಟುಂಬ ಜೀವನವನ್ನು, ಒಂದು ಆರೋಗ್ಯಭರಿತ ಜೀವನವನ್ನು ಮಾಡಲಿಕ್ಕೆ ಈ ತರಕಾರಿಯನ್ನು ಈ ಸಾವಯವ ಗೊಬ್ಬರ ಮುಖಾಂತರ ಯಾಕೆ ಮಾಡಬಾರ್ದು?
ಹೌದು ಹೌದು ಮಾಡ್ಲಿಕ್ಕಲ್ಲ ತರಕಾರಿಯನ್ನು. ಹೌದು, ಖಂಡಿತ. ಹೌದು, ಖಂಡಿತವಾಗಿ ಮಾಡ್ಬೋದು. ಇದೊಂದು ಒಳ್ಳೆಯ ಗೊಬ್ಬರ, ಒಂದು ಗೊಬ್ಬರ ತ್ಯಾಜ್ಯ, ಮೀನಿದ ತ್ಯಾಜ್ಯ ಅಂದರೆ ಒಳ್ಳೆಯ ಆರೋಗ್ಯವಂತ ಗೊಬ್ಬರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಇದನ್ನು ಬಳಸಿ ತರಕಾರಿಯನ್ನು ತಮಗೆ ಬೇಕಾದಂಥ ಇಂಥ ಗೊಬ್ಬರವನ್ನು ಬಳಸಿ ತರಕಾರಿ ಬೆಳೆಸಿದರೆ ಆರೋಗ್ಯವು ಉತ್ತಮವಾಗಿ ಖಂಡಿತ ಉತ್ತಮವಾಗಿ ಆಗಲಿ ಖಂಡಿತ ಸಾಧ್ಯ ಉಂಟಂತ ನನ್ನ ಒಂದು ಭಾವನೆ.
ಭಾವನೆ. ನೀವು ಒಂದು ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಒಂದು ಉತ್ತಮ ಕೃಷಿಕರಾಗಿ ನೀವು ಇವಾಗ ಇಂತಹ ಸಂದೇಶವನ್ನು ಕೊಡುವಾಗ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಸಾವಯವ ತರಕಾರಿಯನ್ನು ಮಾಡುವಂಥದ್ದು ಏನಾದರೂ ಚಿಂತನೆ ಮಾಡಿದ್ದೀರಾ?
ಹೌದು, ಮಾಡಿದ್ದೇನೆ, ಖಂಡಿತವಾಗಿ ಮಾಡಿದ್ದೇನೆ, ಮಾಡ್ತೇನೆ ಈ ಸಲ.
ಮಾಡಿದ್ದೀರಿ.
ನಮ್ಮ ಮತ್ತೆ ಕಳೆದ ವರ್ಷ ನಾನು ಬಸಳೆ ಮತ್ತು ಇದು ತೊಂಡೆಕಾಯಿ ಅದಕ್ಕೆ ಉಪಯೋಗಿಸಿದ್ದೇನೆ, ಒಳ್ಳೆ ರೀತಿ ಬಂದಿದೆ.
ಹ್ಞೂ ಹಾಂ ಹಾಂ ಬಂದಿದೆ.
ಈ ಸಲ ಫಸ್ಟಿನಿಂದಲೇ ಆರಂಭದಲ್ಲಿ ಈ ಗೊಬ್ಬರವನ್ನು ಬಳಸಿ ನೋಡುವ.
ಹಾಂ
ನೆಕ್ಸ್ಟ್ ಈಗ ಸೆಪ್ಟೆಂಬರ್ಲಿ ಇದಕ್ಕೆ ನನಗೆ ಗೊಬ್ಬರ ಯಥೇಚ್ಛವಾಗಿ ಕೊಡ್ತೇನೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಖಂಡಿತವಾಗಿದ್ರೆ ಫಲಿತಾಂಶ ಸಿಗ್ಬೋದು ಅಂತ ನನ್ನದು ಆಸೆ, ಭಾವನೆ.
ಕೃಷಿಯ ಜೊತೆ ತರಕಾರಿ, ಮನೆಯಲ್ಲಿ ಉಪಯೋಗ ಮಾಡುವಂಥ ತರಕಾರಿಗೆ ಕೂಡ, ಹಣ್ಣು ಹಂಪಲಿ ಕೂಡ ಈ ಗೊಬ್ಬರ ಒಂದು ಸೂಕ್ತ. ಅದೇ ರೀತಿ ನೀವು ಒಂದು ನಿಮ್ಮ ಮನೆಗೆ ಬೇಕಾಗುವಷ್ಟು ಎಂತ ತರಕಾರಿಯನ್ನು ಕೂಡ ನೀವು ಮನೆಯಲ್ಲಿ ಬೆಳೆಸ್ತೀರಿ ಎಂಬಂತ ಸಂದೇಶವನ್ನು ಕೂಡ ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ.
ಸೂಕ್ತವಾದ. ನಾನು ಬೆಳೆಸಲಿಕ್ಕೆ ಈ ಗೊಬ್ಬರವನ್ನೇ ಹಾಕಿ ಬೆಳೆಸ್ತೇನೆ, ಕೊಡ್ತಾ ಇದ್ದೆ.
ಆ ಕೃಷಿಯನ್ನು ನೀವು ತರಕಾರಿ ಕೃಷಿ ಮಾಡುವಂತ ಸಂದರ್ಭದಲ್ಲಿ ನೀವು ದಯಮಾಡಿ ನಮಗೆ ಕೂಡ ಒಮ್ಮೆ ಕರಿಬೇಕು.
ಖಂಡಿತವಾಗಿ.
ನೀವು ಆ ರಿಸಲ್ಟ್ ಅನ್ನು ಹೇಗಂತ ಹೇಳಿದ್ರೆ, ಆ ಬೀಜ ಮೊಳಕೆ ಬಂದ ನಂತರ ನೀವು ಎಷ್ಟು ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಹಾಕ್ತೀರಿ, ನಂತರ ಹಾಕಿದ ನಂತರ ಅದರದ್ದು ಯಾವ ರೀತಿಯಲ್ಲಿ ಒಂದು ರಿಸಲ್ಟ್ ಬರ್ತದೆ ಎಂಬಂಥದ್ದು ನೀವು ಕೂಡ ಪ್ರಾಯೋಗಿಕವಾಗಿ ನಮ್ಮ ಸಂಘದ ವತಿಯಿಂದ ನೀವು ಮಾಡಬೇಕು ಎಂಬಂಥ ವಿನಂತಿಯನ್ನು ಕೂಡ ನಿಮ್ಮ ಹತ್ರ ಮಾಡುತ್ತಾ, ಮಾತ್ರವಲ್ಲ ಅದೊಂದು ಸಾರ್ವಜನಿಕರಿಗೆ ಕೂಡ ಒಂದು ಒಳ್ಳೆಯ ಸಂದೇಶ ಸಿಗುತ್ತೆ.
ಹೌದು, ಹೌದು, ಬೆಳವಣಿಗೆ ನೋಡ್ತೇನೆ. ಹೌದು, ಖಂಡಿತ
ಯಾವ ಗೊಬ್ಬರ ಹಾಕಿದ್ರೆ ಯಾವ ರೀತಿಯಲ್ಲಿ ನೈಜವಾಗಿರುವಂತಹ ಫಲಿತಾಂಶ ಸಿಗ್ತದೆ ಎಂಬಂಥದ್ದು ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಚಿಂತನೆಯನ್ನು ಕೂಡ ನಮ್ಮ ಸಂಘದ ವತಿಯಿಂದ ನಮ್ಮ ವಿಭಾಗದ ಕೃಷಿಕರಿಗೆ ಕೂಡ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳುತ್ತಾ, ಇಂಥ ಚಟುವಟಿಕೆಗಳನ್ನು, ಇಂಥ ಸಾವಯವ ಗೊಬ್ಬರ ನೀವು ಮುಂದೆ ಕೂಡ ನೀವು ಮಾಡ್ತಾ ಇನ್ನಷ್ಟು ಸಮಾಜಕ್ಕೆ ನೀವು ಮಾದರಿ ಒಬ್ಬ ಸಾವಯವ ಕೃಷಿಕ ಆಗಿ ಉತ್ತಮವಾದಂಥ ಜೀವನ ನೀವು ನಡೆಸಿ ಅಂತ ಶುಭವನ್ನು ಹಾರೈಸುತ್ತಾ ನಿಮಗೆ ವಂದಿಸ್ತಾ ಇದ್ದೇನೆ.
ಫಲಿತಾಂಶ. ಹೌದು, ಆಯ್ತು.
ಅದೇ ರೀತಿ ನಮ್ಮ ವಿಶ್ರುತ ಕಂಪನಿಯ ಫರ್ಟಿಲೈಸರ್ ನಮ್ಮ ಎಕ್ಸಿಕ್ಯೂಟಿವ್ ಆದಂಥ ಕವಿತಾ, ನಿಮಗೂ ಕೂಡ ಅಭಿನಂದನೆ. ನೋಡಿ, ನಿಮ್ಮ ಬಗ್ಗೆ ಒಳ್ಳೆ ಮಾತನಾಡ್ತಾರೆ.
ಹೌದು ಸರ್.
ಒಂದು ಕೃಷಿಕರನ್ನು ಕನ್ವಿನ್ಸ್ ಮಾಡಲಿಕ್ಕೆ ಅಷ್ಟು ಸುಲಭದ ಮಾತಲ್ಲ, ಯಾಕಂದ್ರೆ ಅವರು ಕನ್ವಿನ್ಸ್ ಆಗ್ಲಿಕ್ಕೆ ಕೂಡ ಅಷ್ಟು ಸುಲಭದ
ಅಲ್ಲ ಅಲ್ಲ,
ಇವರನ್ನು ಸ್ವಲ್ಪ
ಮಾತಲ್ಲ.
ಹೌದು,
ಕಷ್ಟನೇ ಇತ್ತು.
ಯಾಕಂದ್ರೆ ಅವರು ಒಂದು ಮಗುವಿನ ತರ ಬೆಳೆಸಿರ್ತಾರೆ.
ಹ್ಮ್.
ಎಕ್ಸಿಕ್ಯೂಟಿವ್ ಬಂದು ಅದ ಹಾಕಿ ಅಂತ ಹೇಳಿ ಹಾಕಿ ಅಲ್ಲಾದ್ರೂ ಗಿಡಕ್ಕೆ ಏನಾದ್ರೂ ಒಂದು ಉಪದ್ರ ಆದ್ರೆ
ಹೌದು,
ಹೌದು
ಅದರಷ್ಟು ದೊಡ್ಡ ಸಂಕಟ ಬೇರೆ ಇಲ್ಲ ಕೃಷಿಕರಿಗೆ.
ಬೇರೆ ಇಲ್ಲ. ಹೌದು ಹೌದು
ಆದ್ದರಿಂದ ಅವರ ಮನಸ್ಸನ್ನು ನೀವು ಗೆದ್ದಿದ್ದೀರಿ. ಅದೇ ರೀತಿ ಕೃಷಿಯಲ್ಲಿ ಕೂಡ ನಿಮ್ಮೊಂದು ಎಕ್ಸಿಕ್ಯೂಟಿವ್ ಆಗಿ ಈ ತರ ಎಲ್ಲ ಫೀಲ್ಡಿಗೆ ಹೋಗಿ ಇಂಥವರನ್ನು ಕನ್ವಿನ್ಸ್ ಮಾಡಿ, ಈಗ ಅವರು ನೋಡಿ ಅವರೆಲ್ಲ ಕೃಷಿಕರಿಗೆ ಹೇಳ್ತಾರೆ, ಈಗ
ಹೌದು
ಹೌದು
ನಿಮ್ದು 100% ಕೆಲಸ ಇನ್ನು 90% ಕಡಿಮೆ ಆಯ್ತು ಅಂತಲೇ ನಾನು ಭಾವಿಸ್ತೇನೆ.
ಹೌದು ಸರ್.
ಸೊ ಇದೇ ರೀತಿ ನಮ್ಮ ಸಹಕಾರಿ ಸಂಘದವರು ಕೂಡ ಈಗ ನನ್ನಂತ ಅಧ್ಯಕ್ಷರು ಎಷ್ಟು ಮಂದಿ ಫೀಲ್ಡಿಗೆ ಹೋಗ್ತಾರೆ ಅಂತ ನನ್ಗೆ ಗೊತ್ತಿಲ್ಲ, ಅದು
ಯಾರು ಬರಲಿಲ್ಲ ಸರ್, ಫಸ್ಟ್
ಹೌದು
ಹೋಗ್ತಾರೆ, ಇನ್ನು ಮುಂದಕ್ಕೆ ಹೋಗ್ತಾರೆ.
ಟೈಮ್. ಇನ್ನು ಹೋಗ್ಬೋದು,
ಯಾಕಂತ ಹೇಳಿದ್ರೆ ಎಲ್ಲ
ಹೌದು
ನಿಮ್ಮನ್ನು ನೋಡಿ ಹೋಗ್ಬೋದು ಅವರು.
ಅಧ್ಯಕ್ಷರಿಗೆ ಒಂದು ಮನಸ್ಸಿರ್ತದೆ, ಕೃಷಿಕರ ಹತ್ರ ಹೋಗ್ಬೇಕು, ರೈತರು ಯಾವ ರೀತಿಯಲ್ಲಿ ಮಾಡ್ತಾರೆ, ರೈತರು ಮತ್ತೆ ಸಂಘದ ನಡುವೆಯಲ್ಲಿರುವಂತಹ ಬಾಂಡಿಂಗ್ ಅನ್ನು ಬಹಳ ಒಂದು ಪ್ರೀತಿಯಿಂದ ಒಗ್ಗಟ್ಟಾಗಿ ನಾವು ಮುಂದೆ, it is a two tier system ಅಂತ ಹೇಳ್ಬೋದು.
ಹೌದೌದು, ರೈತರು ಒಳ್ಳೆದಾದ
ಕೃಷಿಕರಿದ್ರೆ ಸಂಘ ಉಂಟು, ಸಂಘ ಇದ್ರೆ ಕೃಷಿಕರಿದ್ರು.
ಖಂಡಿತ.
ಕೃಷಿಕರು. ಹೌದು
ಸೊ ಆ ರೀತಿಯಲ್ಲಿ ನಮ್ಮ ಸಂಘದ ವತಿಯಿಂದ ಕೂಡ ಕೃಷಿಕರು ಈ ರೀತಿಯ ನಾವು ಸವಲತ್ತನ್ನು ಕೊಡುವಾಗ ಬೇರೆ ಬೇರೆ ಅಧ್ಯಕ್ಷರು ಕೂಡ, ಈಗ ಅಂತೋನಿ ಫೆರ್ನಾಂಡಿಸ್ ಅಂತ ಹೇಳಿದ್ರು, ಅವರು ಕೂಡ ಇನ್ನು ಫೀಲ್ಡಿಗೆ ಬರ್ತಾರೆ.
ಹೌದು.
ಯಾಕಂದ್ರೆ ಇವರು ಸದಸ್ಯರು ಅಲ್ಲಿ. ಅವರು ಇಸ್ರೇಲ್ನಲ್ಲಿ ತಮ್ಮ ಜೀವನವನ್ನು, ವೃತ್ತಿ ಜೀವನವನ್ನು ಮಾಡಿಕೊಂಡು ನೀವು ಊರಿಗೆ ಬಂದಾಗ ನೀವು ಈ ಕೃಷಿಯನ್ನು ಮಾಡಬೇಕಂತ ಹೇಗೆ ನೀವು ಯೋಚನೆ ಮಾಡಿದ್ರಿ? ಯಾವ ಆಲೋಚನೆಯಲ್ಲಿ ದೂರದೃಷ್ಟಿಯನ್ನು ಇಟ್ಕೊಂಡು ಇಂತಹ ಒಳ್ಳೆಯ ಒಂದು ಅಡಿಕೆ ಕೃಷಿಯನ್ನು ಮಾಡಿದ್ರಿ ಅಂತ?
ನಾನು ಇಸ್ರೇಲ್ ಹೋಗುವ ಮುಂಚೆ ಕೂಡ ನಾನೊಬ್ಬ ಕೃಷಿಕ, ಇಲ್ಲೇ ದುಡಿತಿದ್ದೆ.
ಹ್ಮ್ ಹಾ
ನಾನು ಇಲ್ಲಿ ಹೈನುಗಾರಿಕೆ ಅಂತ ಕೆಲಸ ಮಾಡಿಲ್ಲ ಇದ್ದೆ.
ಹ್ಮ್
ಆದರೆ ಒಮ್ಮೆ ಅವಕಾಶ ಸಿಕ್ಕಿತು ನನಗೆ ಹೋಗುವಂತ ಅಲ್ಲಿ.
ಹ್ಮ್
ಹಾಗೆ ಇಲ್ಲಿ ಬಿಟ್ಟು ಅಲ್ಲಿ ಹೋದು ಪುನಃ ನನಗೆ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿ ಇತ್ತು.
ಹ್ಮ್
ಆದ ಕಾರಣ ನಾನು ಇಲ್ಲಿ ಒಂದು ಪುನಃ ಕೃಷಿಯ ಮೇಲೆ ನನಗೆ ನಮ್ಮ ಅಜ್ಜನಿಂದ ಬಂದ ಜಾಗ ಎಲ್ಲ ಇತ್ತು.
ಹ್ಮ್ ಹ್ಮ್.
ಅದಕ್ಕೆ ನಾವು ಕೃಷಿ ಮಾಡಲಿಕ್ಕೆ ನಾವು ಆರಂಭಿಸಿದ್ದೇನೆ ಇಲ್ಲಿ.
ನೀವು 14 ವರ್ಷ ಅಲ್ಲಿ ಇಸ್ರೇಲ್ನಲ್ಲಿ ತಮ್ಮ ಜೀವನವನ್ನು, ವೃತ್ತಿ ಜೀವನವನ್ನು ಬಿಟ್ಟು ಇಲ್ಲಿಗೆ ಬರುವಾಗ ಈ ಭೂಮಿ ಹೇಗಿತ್ತು?
ಇದೊಂದು ದೊಡ್ಡ ಗುಡ್ಡೆ ಆಗಿತ್ತು, ಕಾಡು, ಮರಗಳು, ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ದವು.
ಹಾ ಹಾ
ಆಮೇಲೆ ಇದನ್ನು ಕಡಿದು ನಾನು ಒಳ್ಳೆ ರೀತಿಯಲ್ಲಿ ಒಂದು ಪ್ಲ್ಯಾಂಟ್ ಮಾಡಿದೆ.
ಅಂದ್ರೆ 3 ವರ್ಷದಲ್ಲೇ ನೀವು ಅದ್ಭುತವಾದಂತಹ ಬದಲಾವಣೆ ಮಾಡಿದ್ದೀರಿ.
ಹೌದು,
ಅಂದ್ರೆ ಒಬ್ಬ ರೈತನಿಗೆ ಅಸಾಧ್ಯವೆಂಬುವಂಥದ್ದು ಏನೂ ಇಲ್ಲ, ಮನಸ್ಸಿದ್ದಲ್ಲಿ ಮಾರ್ಗ ಉಂಟು.
ಇಲ್ಲ, ಹೌದು, ಮಾರ್ಗ
ನಾವು ಒಂದು ವೇಳೆ ಏನಾದರೂ ದೂರದೃಷ್ಟಿ ಇಟ್ಕೊಂಡು ಮಾಡ್ಲಿಕ್ಕೆ ಸಾಧನೆ ಮಾಡುವಂಥದ್ದು ನಮ್ಮ ಹತ್ರ ಯೋಚನೆ ಇದ್ರೆ, ಇಸ್ರೇಲ್ ಅಲ್ಲ ಅಮೆರಿಕದಲ್ಲಿ ಇದ್ರೂ ಕೂಡ ಬಂದು ನಮಗೆ ಇಂತಹ ಕೃಷಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಉಂಟಂತ ನೀವು ತೋರಿಸಿದ್ದೀರಿ ಅಲ್ವಾ?
ಖಂಡಿತ ಹೌದು ಹೌದು.
ಸೊ ಬಹಳ ಸಂತೋಷ. ಆಲ್ವಿನ್ ರವರೇ, ಕಟ್ಟ ಕಡೆಗೆ ಎಲ್ಲ ಕೃಷಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅದೇ ನಾವು ಇಷ್ಟರ ತನಕ ರಾಸಾಯನಿಕ ಗೊಬ್ಬರವನ್ನು ಬಳಸಿ ಅದು ತರಕಾರಿಗಳನ್ನು ಬೆಳೆಸಿ ನಮ್ಮ ಜೀವನ ಆರೋಗ್ಯವನ್ನು ಹಾಳು ಮಾಡದೆ ಇಂಥ ಒಂದು ಒಳ್ಳೆಯ ಗೊಬ್ಬರ, ಇದರಿಂದ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಮೊದಲು ನಾವು ಬಳಸಿ ಈಗ 4 ತಿಂಗಳ ನಂತರ ಈ ಗೊಬ್ಬರ ಬಳಸಿದ ಮೇಲೆ ಹೇಗೆ ನಮ್ಮ ಗಿಡಗಳು ಹೇಗೆ ಆಗಿದೆ ಅಂತ ನಾವು ನೋಡಿದ್ದೇವೆ. ಇದೇ ಗೊಬ್ಬರ ಒಳ್ಳೆಯದಂತ ಹೇಳಿ ಎಲ್ಲರೂ ಇದನ್ನು ಬಳಸಿ ನೀವು ಕೂಡ ಇದರ ಪ್ರಯೋಜನ ಪಡೆಯಬೇಕಂತ ನನ್ನೊಂದು ಎಲ್ಲ ರೈತರಿಗೆ ನನ್ನೊಂದು ವಿಜ್ಞಾಪನೆ.
Thank you, thank you, thank you. ಆಯ್ತಾ.